ಜನನಿ ನ್ಯೂಸ್ ಚಾನಲ್ಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ಸಹಕರಿಸಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿ ಶ್ರೀ ದತ್ತಸಾಯಿ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಇಂದು ಪೊಂಗಲನ್ನು ವರ್ಷ ವರ್ಷ ಕೂಡ ನಾನು ಸುಮಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ ಇವತ್ತು ಕೂಡ ಈ ಒಂದು ಪೊಂಗಲ್ ದಿನಾಚರಣೆಯನ್ನು ಹಮ್ಮಿಕೊಂಡು ಬಂದಿದ್ದು ಬೆಳಗ್ಗೆಯಿಂದಲೂ ಕೂಡ ಮಕ್ಕಳು ಇವತ್ತು ತಮ್ಮದೇ ಆದಂಥ ಡ್ರೆಸ್ ಕೋಡಲ್ಲಿ ತಂದು ಬೆಳಗ್ಗೆಯಿಂದ ಭಾರಿ ಸಂತೋಷವಾಗಿ ಸವ ಮಾಡ್ಕೊಂಡಿರ್ತಾರೆ ಇದು ಹೇಳಿದ್ರೆ ಹಿಂದೂಗಳ ಒಂದು ಪವಿತ್ರವಾದ ಹಬ್ಬ ಅದು ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಮೊಟ್ಟ ಮೊದಲನೇ ಹಬ್ಬ ಆಗಿರುತ್ತೆ ಈ ಒಂದು ಹಬ್ಬಕ್ಕೆ ಪೊಂಗಲ್ ಮತ್ತು ಸಂಕ್ರಾಂತಿ ಭೋಗಿ ಇವತ್ತು ನಾಳೆ ಸಂಕ್ರಾಂತಿ ಪೊಂಗಲ್ ಹೀಗೆ ಎಲ್ಲ ಹಬ್ಬಗಳು ಜೊತೆ ಜೊತೆಯಾಗಿ ಬಂದು ಮೂರು ದಿನಗಳ ಕಾಲ ಅದ್ಧೂರಿಯಾಗಿ ನಾವು ಬೇ ನಮ್ಮ ರಾಜ್ಯದಕ್ಕಿಂತಲೂ ಬೇರೆ ರಾಜ್ಯಗಳಲ್ಲಿ ಅತಿ ವಿಜೃಂಭಣೆಯಿಂದ ಮಾಡ್ತಾರೆ ಅದರ ಪ್ರತೀಕವಾಗಿ ನಾವು ಕೂಡ ಅದನ್ನು ಮಾಡಲು ಪ್ರಯತ್ನ ಮಾಡಿದ್ದೇವೆ ಆದ್ದರಿಂದ ಭಗವಂತ ಮುಂದಿನಗಳಲ್ಲಿ ಏನು ಅಂತಾರಾಷ್ಟ್ರೀಯ ಶಾಲೆಯಾಗಿ ಪರಿವರ್ತನೆ ಆಡಿ ಮುಂದಿನ ವರ್ಷದಿಂದ ದಾಖಲಾತಿಯನ್ನು ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ನಾವು ಎಲ್ಲ ಪೋಷಕರಿಗೂ ಮತ್ತು ಎಲ್ಲ ಮಕ್ಕಳಿಗೂ ಕೂಡ ನಾನು ಅವರಿಗೆ ಅನಂತಾನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಭಗವಂತ ಎಲ್ಲರಿಗೂ ಕೂಡ ನಾನು ಪಂಗಲ್ ಮತ್ತು ಭೋಗಿಯ ಇದಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೆ ಶ್ರೀ ಲತಾ ಸಾಂಟರ್ ಸ್ಕೂಲ್ ಐ ಜಲಜಾ ಮಂಜುನಾಥ್ ವಿಶ್ ಆಲ್ ಆಲ್ ದಿ ಸ್ಟೂಡೆಂಟ್ಸ್ ಟೀಚರ್ಸ್ ಅಂಡ್ ಆಲ್ ಮೈ ವೆಲ್ ವಿಶಸ್ Happy Pongal, and uh, today uh, we celebrated uh, this Pongal festival uh, in our uh, camp school campus. It was very fine. Students enjoyed enjoyed a lot. So once again, uh, I like to wish our uh, all the people of uh, mangala uh, happy Pongal. And one more thing I wanted to share with you is that uh, for the academic year 26-27, uh, small uh, we are start we are starting uh, 3 months uh, course for pre kg students that is from 3 years interested uh, parents can come and join our contact us and come and join in our school for the academic year 26 27 that is free no uh, fees for this course so once again uh, i wish all uh, all of you happy pongal thank you thank you ತುಂಬ ಚೆನ್ನಾಗಿ ಸ್ಕೂ ಶಾಲೆಯಲ್ಲಿ ಆಯೋಜಿಸಲಾಗಿತ್ತು ಮಕ್ಕಳೆಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಹಾಗೆ ಮಕ್ಕಳಿಗೆ ಪೊಂಗಲ್ ಮಾಡಿ ಇವತ್ತಿನ ದಿನ ಸ್ವೀಟ್ ಇದ್ದೀವಿ ಸೊ ನಾನು ನಮ್ಮ ಶಾಲೆಯ ವತಿಯಿಂದ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಹಾಗೂ ಒನ್ ಮೋರ್ ಥಿಂಗ್ ಐ ವಾಂಟೆಡ್ ಟು ಶೇರ್ ದಟ್ ಫಾರ್ ದಿ ಇಯರ್ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಆ್ಯಂಡ್ ಟ್ವೆಂಟಿ ಸೆವೆನ್ ವಿ ಸ್ಟಾರ್ಟೆಡ್ ಸ್ಮಾಲ್ ಕೋರ್ಸ್ ದಟ್ ಈಸ್ free course for pre-kg students it starts from three years uh, your request if any students are there uh, you are uh, come and contact uh, in the office in the school hours uh, so this is the thing and one once again i am I, I wish all the uh, staff students parents and all